ಇವತ್ತಿನ ವಿಡಿಯೋದಲ್ಲಿ ಯಾರಿಗೆಲ್ಲ ಹಪ್ಪಳ ಮಾಡಿದಾಗ ಹರಿಯುತ್ತೆ, ಹಾಗೆ ಒಣಗಿಸಿದ ಮೇಲೆ ಬಿರುಕು ಬಿಡುತ್ತೆ ಅಂತ ಅನ್ನೋರು ಈ ರೀತಿಯಾಗಿ ಹಪ್ಪಳ ಮಾಡಿ ನೋಡಿ. ಎಲ್ಲೂ ಸಹ ಹಪ್ಪಳ ಹರಿಯೋದಿಲ್ಲ, ಹಾಗೆ ಪೇಪರ್ಗಿಂತ ತೆಳುವಾಗಿ ತುಂಬಾ ಗರಿಗರಿಯಾಗಿ ಬರುತ್ತೆ. ಮಾಡೋದು ಅಷ್ಟೇ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಸೊ ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಮೊದಲಿಗೆ ಇಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ಹಿಂದಿನ ದಿನ ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ. ಅಷ್ಟು ಸಮಯ ಇಲ್ಲ ಅಂತ ಅನ್ನೋರು ನಾಲ್ಕು ಗಂಟೆಗಳ ಕಾಲನಾದರೂ ಅಕ್ಕಿನ ನೆನೆಸ್ಕೊಬೇಕಾಗತ್ತೆ. ಈಗ ಇದನ್ನು ಒಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೆದು ನಂತರ ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಇದಕ್ಕೆ ಸ್ವಲ್ಪ ಹಾಕೊಂಡು ರುಬ್ಕೋಬೇಕು. ಹಾಗಾಗಿ ನಾನಿಲ್ಲಿ ಬರೀ ಅಕ್ಕಿನ ಮಾತ್ರ ಸೇರಿಸ್ಕೊಂಡು ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಎಲ್ಲೂ ಸಹ ಸ್ವಲ್ಪನೂ ತರಿ ತರಿಯಾಗಿರಬಾರ್ದು, ಈ ರೀತಿ ನುಣ್ಣಗೆ ಪೇಸ್ಟ್ ಆಗಬೇಕು. ಆಗ ನಾವು ಮಾಡುವಂತಹ ಹಪ್ಪಳ ಕರೆಕ್ಟಾಗಿ ಹದವಾಗಿ ಚೆನ್ನಾಗಿ ಬರುತ್ತೆ. ಇದನ್ನು ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮಸಾಲಗಳನ್ನ ಆ್ಯಡ್ ಮಾಡ್ಕೊಬೇಕು. ಹಾಗಾಗಿ ನಾನು ಇದಕ್ಕಿಂತ ಮುಂಚೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಮಿಕ್ಸರ್ ಜಾರ್ಗೆ ಒಂದು ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಒನ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು. ಇದು ನಿಮಗೆ ಬೇಡ ಅಂತಂದರೆ ಎಳ್ಳನ್ನು ಸ್ಕಿಪ್ ಮಾಡ್ಕೋಬೋದು. ನಂತರ ರುಚಿಗೆ ಬೇಕಾದಷ್ಟು ಉಪ್ಪು. ಯಾವಾಗಲೂ ಹಪ್ಪಳ ಮಾಡಬೇಕಾದ್ರೆ ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕೋಬೇಕು. ಹಪ್ಪಳ ಎಲ್ಲ ಒಣಗಿದ ಮೇಲೆ ರುಚಿ ಜಾಸ್ತಿ ಆಗುತ್ತೆ. ನಂತರ ಈ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಚಿಲ್ಲಿ ಫ್ಲೆಕ್ಸ್ನ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಫ್ಲೆಕ್ಸ್ ಬದಲಾಗಿ ನೀವು ರೆಡ್ ಚಿಲ್ಲಿ ಪೌಡರ್ನು ಸಹ ಹಾಕೋಬೋದು. ಈಗ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಹದ ಇರಬೇಕು. ಇದಕ್ಕಿಂತ ಜಾಸ್ತಿ ತೆಳುನೂ ಆಗಬಾರ್ದು, ತುಂಬ ಗಟ್ಟಿನೂ ಸಹ ಆಗಬಾರ್ದು. ಯಾವ ರೀತಿ ಹದ ಕಂಡುಹಿಡಿಯೋದಂದರೆ, ಸ್ಪೂನಲ್ಲಿ ಈ ರೀತಿ ಉಲ್ಟಾ ಮಾಡಿದ್ರೆ ಈ ಹಿಟ್ಟು ಒಟ್ಟುಗೂಡಬಾರ್ದು. ನಾವು ಈ ರೀತಿ ಲೈನ್ ಎಳೆದ್ರೆ ಲೈನ್ ಸಪ್ರೇಟ್ ಆಗೇ ಬರಬೇಕು. ಈ ರೀತಿಯಾಗಿ ಲೈನ್ ಸಪ್ರೇಟ್ ಆಗ್ತಾ ಇದೆ ಅಂದರೆ ಇದ್ರ ಹದ ಕರೆಕ್ಟಾಗಿದೆ ಅಂತ ಅರ್ಥ. ಈಗ ಇಲ್ಲಿ ನಾನು ಇಡ್ಲಿ ತಟ್ಟೆ ಬರುತ್ತಲ್ಲ, ಅಂದರೆ ತಟ್ಟೆ ಇಡ್ಲಿ ಪ್ಲೇಟ್ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ರೀತಿ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ನಾವು ಮಾಡಿಟ್ಟಿರುವಂತಹ ಅಕ್ಕಿ ಹಿಟ್ಟಿನ ಮಿಶ್ರಣನ ಇದಕ್ಕೆ ತೆಳುವಾಗಿ ಹಾಕ್ಕೊಬೇಕು. ತುಂಬ ದಪ್ಪನಾಗಿನೂ ಹಾಕೊಂಡ್ಬಿಟ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಹಪ್ಪಳ ಗಟ್ಟಿಯಾಗುತ್ತೆ ನಾವು ಎಣ್ಣೆಗೆ ಹಾಕಿದಾಗ. ಅದಕ್ಕೋಸ್ಕರ ಈ ರೀತಿ ನಾನು ತೋರಿಸೋ ರೀತಿಯಲ್ಲೇ ಒಂದು ಮೂರು ನಾಲ್ಕು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರೆ ನಮಗೆ ಹಪ್ಪಳ ಕರೆಕ್ಟಾಗಿ ಬರುತ್ತೆ. ಇದೇ ರೀತಿಯಾಗಿ ಎಲ್ಲ ತಟ್ಟೆಗಳಿಗೂ ಹಪ್ಪಳನ ಹಾಕ್ಕೊಂಡು ನಾನು ಸ್ಟ್ಯಾಂಡ್ಗೆ ಹಾಕಿಟ್ಟಿದ್ದೀನಿ. ಇದನ್ನು ಇವಾಗ ಸ್ಟೀಮ್ ಮಾಡ್ಕೊಬೇಕು. ಅದಕ್ಕಾಗಿ ನಾನಿಲ್ಲಿ ಒಂದು ಪಾತ್ರೆಗೆ ನೀರನ್ನು ಇಟ್ಟು ರೆಡಿ ಮಾಡಿಟ್ಟಿದ್ದಂತಹ ಸ್ಟ್ಯಾಂಡನ್ನು ಈ ಪಾತ್ರೆ ಒಳಗಿಟ್ಟು ಜಸ್ಟ್ ಒಂದು ಐದು ನಿಮಿಷ ಸ್ಟೀಮ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕಿಂತ ಜಾಸ್ತಿ ಸ್ಟೀಮ್ ಮಾಡೋದು ಬೇಡ. ಮುಟ್ಟಿ ನೋಡಿ ಕೈಯಲ್ಲಿ, ಕೈಗೆ ಅಂಟ್ತಾ ಇಲ್ಲ ಅಂತಂದರೆ ಕರೆಕ್ಟಾಗಿ ಬೆಂದಿರುತ್ತೆ ಅಂತ ಅರ್ಥ. ಈಗ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ನೀವು ಈ ರೀತಿಯಾಗಿ ತೆಗೆಯೋದಕ್ಕಾಗಲ್ಲ, ತಟ್ಟೆಗೆ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಕೈಯಲ್ಲಿ ಮುಟ್ಟೋಷ್ಟು ಬಿಸಿ ಹೋದ್ಮೇಲೆ ಇದನ್ನು ಈ ರೀತಿ ಒಂದು ಚಾಕು ಅಥವಾ ಸ್ಪೂನಿಂದ ಸೈಡ್ಸನ್ನು ಓಪನ್ ಮಾಡಿಕೊಂಡ್ರೆ ಈಸಿಯಾಗಿ ಹಪ್ಪಳಗಳು ರಿಮೂವ್ ಆಗ್ತವೆ. ಇದೇ ರೀತಿಯಾಗಿ ಪ್ರತಿಯೊಂದು ಹಪ್ಪಳನೂ ಸಹ ತಟ್ಟೆಯಿಂದ ತೆಗೆದು ಒಂದು ಪ್ಲ್ಯಾಸ್ಟಿಕ್ ಕವರ್ ಅಥವಾ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಂಡು ಇದನ್ನು ಎರಡರಿಂದ ಮೂರು ದಿನ ಒಣಗಿಸ್ಕೋಬೋದು. ಈಗ ಬಿಸಿಲು ತುಂಬ ಜಾಸ್ತಿ ಇರೋದ್ರಿಂದ ಎರಡೇ ದಿನಕ್ಕೆ ಹಪ್ಪಳಗಳು ಚೆನ್ನಾಗಿ ಒಣಗುತ್ತೆ. ನೋಡಿ, ಎರಡು ದಿನ ಒಣಗಿಸ್ಕೊಂಡಿದ್ದೆ ಅಷ್ಟೇ ನಾನು. ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಪೇಪರ್ ಥರ ತೆಳುವಾಗಿ ಹಾಗೆ ಟ್ರಾನ್ಸ್ಪರೆಂಟಾಗಿ ಬರುತ್ತೆ. ಎಲ್ಲೂ ಸಹ ಹಪ್ಪಳಗಳು ಬಿರುಕು ಬಿಡೋದಿಲ್ಲ. ನಾವು ನಾರ್ಮಲಾಗಿ ಅಪ್ ಅಕ್ಕಿ ಹಪ್ಪಳಗಳನ್ನ ಮಾಡಿದಾಗ ಬಿರುಕು ಬಿಟ್ಬಿಡುತ್ತೆ ಬಿಸಿಲಿಗೆ ಹಾಕಿದಾಗ, ಆದರೆ ಈ ಹಪ್ಪಳ ಆ ರೀತಿಯಾಗಿ ಆಗಲ್ಲ. ಈಗ ಇದನ್ನು ಈ ಹಪ್ಪಳನ ಚೆನ್ನಾಗಿ ಬಿಸಿಯಾಗಿರುವಂತಹ ಎಣ್ಣೆಗೆ ಹಾಕಿ ಕರೆದ್ರೆ ತುಂಬ ಚೆನ್ನಾಗಿ ಅರಳುತ್ತೆ, ಹಾಗೆ ಗರ್ಗರಿಯಾಗಿಯೂ ಸಹ ಬರುತ್ತೆ. ಸ್ವಲ್ಪ ಹಿಟ್ಟಿಂದ ನೀವು ಸುಮಾರು ಹಪ್ಪಳಗಳನ್ನ ರೆಡಿ ಮಾಡ್ಕೊಬೋದು. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ನೀವು ಸಹ ನಿಮ್ಮ ಮನೇಲಿ ಈ ರೀತಿಯಾಗಿ ಅಕ್ಕಿ ಹಪ್ಪಳನ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಇದನ್ನು ನೀವು ಆರರಿಂದ ಒಂದು ವರ್ಷಗಳ ಕಾಲ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್.